ತುಂಬ ಜನಿಗೆ ಹಾಗಲಕಾಯಿಯಿಂದ ಈ ಥರ ಅಡುಗೆಯನ್ನು ಮಾಡೋದು ತಿಳಿದಿರಲಿಕ್ಕಿಲ್ಲ. ತುಂಬ ಕಹಿಯಾಗಿರೋದ್ರಿಂದ ಮೊಸರನ್ನು ಹಾಕಿಬಿಟ್ಟು ಈ ಥರ ಹಸಿಯನ್ನು, ನಾವು ಹಸಿ ಅಂತ ಹೇಳ್ತೀವಿ, ಮೊಸರು ಬಜ್ಜಿ ಅಂತಲೂ ಕರೀತಾರೆ ಇದಕ್ಕೆ. ಈ ಥರ ಮಾಡೋದ್ರಿಂದ ಚಪಾತಿ ನಂತರ ರೈಸಿಗೆ ತುಂಬ ಚೆನ್ನಾಗಾಗತ್ತೆ. ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಾನಿಲ್ಲಿ ಒಂದು ಹಾಗಲಕಾಯಿಯನ್ನು ತಗೊಂಡಿದ್ದೀನಿ. 4ರಿಂದ 5 ಜನಿಗೆ ಸಾಕಾಗುವಷ್ಟು ಮೊಸರು ಬಜ್ಜಿಯನ್ನು ಮಾಡ್ತಿರೋದ್ರಿಂದ ನಾನಿಲ್ಲಿ ಒಂದು ಹಾಗಲಕಾಯಿಯನ್ನು ತಗೊಂಡಿದ್ದೀನಿ. ನೀವು ಕ್ವಾಂಟಿಟಿಯನ್ನು ನೋಡಿಕೊಂಡು ಹಾಗಲಕಾಯಿಯನ್ನು ತಗೊಳ್ಳಿ. ಸಣ್ಣದಾಗಿ ಹೆಚ್ಕೋಬೇಕು. ನಿಮ್ಮ ಹತ್ರ ಎಷ್ಟು ಸಾಧ್ಯ ಆಗುತ್ತೋ ಆ ಥರ ಸ್ಲೈಸ್ ಥರ, ಗುಂಡು ಗುಂಡಗಾಗಿ ಹೆಚ್ಕೋಬೇಡಿ, ಸ್ಲೈಸ್ ಥರ ಹೆಚ್ಕೋಬೇಕು. ಈ ಥರ ನೀವು ತೆಳುವಾಗಿ ಹೆಚ್ಚಿಕೊಂಡ್ರೆ ಹುರಿಲಿಕ್ಕೆ ಚೆನ್ನಾಗಾಗತ್ತೆ. ಇದು ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಕಹಿ ಆಗಿಬಿಡತ್ತೆ. ಆ ಕಾರಣಕ್ಕಾಗಿ ನಾನಿಲ್ಲಿ ತೆಳುವಾಗಿ ಹಾಗಲಕಾಯನ್ನು ಹೆಚ್ಕೊಳ್ತಾ ಇದ್ದೀನಿ. ಗುಂಡು ಗುಂಡುಗಾಗಿ ನೀವು ಹೆಚ್ಕೊಂಡ್ರೆ ಅದು ಚೆನ್ನಾಗಿ ಹುರಿಯೋದಿಲ್ಲ, ಹಾಗೆ ಇದ್ದುಬಿಡತ್ತೆ. ನಂತರ ಇಲ್ಲಿ ಒಂದು ಖಾರಕ್ಕೆ, ತುಂಬ ಖಾರ ಇದೆ ಅಂತಂದರೆ ನೀವು ಅರ್ಧ ಹಸಿಮೆಣಸನ್ನು ತಗೋಬಹುದು. ನಾನಿಲ್ಲಿ ಇದು ಖಾರ ಇದೆ ಅಂತಂದರೆ ಅರ್ಧ ತಗೊಂಡಿದ್ದೇನೆ, ಇಲ್ಲ ಅಂತಂದರೆ ಇಡೀ ಹಸಿಮೆಣಸನ್ನು ಹಾಕ್ಕೋಬಹುದು. ನಂತರ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಅದಕ್ಕೆ ಒಂದು 3ರಿಂದ 4 ಚಮಚ ಎಣ್ಣೆಯನ್ನು ತಗೋಬೇಕು. ಸ್ವಲ್ಪ ಜಾಸ್ತಿಯೇ ಎಣ್ಣೆಯನ್ನು ಹಾಕ್ಕೋಬೇಕು, ಯಾಕಂದರೆ ಇದು ಚೆನ್ನಾಗಿ ಹುರಿಬೇಕು ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿಯೇ ಇರಬೇಕು, ಇಲ್ಲ ಅಂತಂದರೆ ಹತ್ತೋಗ್ಬಿಡತ್ತೆ, ಹುರಿಯಲ್ಲ. ಈಗ ಕಾದಿರುವಂಥ ಎಣ್ಣೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ಇದು ಸ್ವಲ್ಪ ಚೆನ್ನಾಗಿ ಕೆಂಪಾಗಬೇಕು. ಕೆಂಪಾದರೆ ಮಾತ್ರ ಚೆನ್ನಾಗಿ ಪರಿಮಳ ಬರುತ್ತೆ ಉದ್ದಿನಬೇಳೆ. ಉದ್ದಿನಬೇಳೆ ಚೆನ್ನಾಗಿ ಕೆಂಪಗೆ ಆಯಿತು ಅಂದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಕಾಳೆಲ್ಲ ಸಿಡಿದ ಮೇಲೆ ಇದಕ್ಕೆ ಬ್ಯಾಡಗಿ ಮೆಣಸಿನಕಾಯನ್ನು 4 ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮೆಣಸಿನಕಾಯಿ ಚೆನ್ನಾಗಿ ಹುರಿದ ಮೇಲೆ ನಾವು ಕಟ್ ಮಾಡಿಕೊಂಡಿರುವಂಥ ಈ ಹಸಿಮೆಣಸು ನಂತರ ಹಾಗಲಕಾಯಿಯನ್ನು ಹಾಕ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ನಾವು ಇದನ್ನು ಹುರಿತಾ ಇರಬೇಕು. ಒಂದು 10 ನಿಮಿಷಗಳ ಕಾಲ ಇದನ್ನು ಹುರ್ಕೋಬೇಕಾಗತ್ತೆ. ಬೇಗನೆ ಹುರಿಯೋದಿಲ್ಲ, ಆದರೆ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ದೊಡ್ಡ ಬೆಂಕಿ ಮಾಡಿಬಿಟ್ರೆ ಹೊತ್ತೋಗ್ಬಿಡತ್ತೆ, ಒಳಗಡೆ ಚೆನ್ನಾಗಿ ಹುರಿದಿರೋದಿಲ್ಲ. ಹುರಿಲಿಲ್ಲ ಅಂತಂದರೆ ಅದು ಕಹಿ ಆಗಿಬಿಡತ್ತೆ. ನೀವು ಚೆನ್ನಾಗಿ ಹುರಿದಿದೆ ಅಂತಂದರೆ ಚೆನ್ನಾಗಿ ಪರಿಮಳ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಬೆಂಕಿಯಲ್ಲೇ ನಾವು ಇದನ್ನು ಹುರ್ಕೋಬೇಕು. ನೋಡಿ, ಈ ಥರ ಸಣ್ಣ ಬೆಂಕಿಯಲ್ಲಿ ಹುರ್ಕೊಳ್ಬೇಕು. ಎಲ್ಲ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ನೋಡಿ, ಈ ಥರ.
ನೋಡಿ, ಇದು ಆಗಿದೆ. ಈಗ ಇದನ್ನು ಒಂದು 10 ನಿಮಿಷಗಳ ಕಾಲ ಆರಲಿಕ್ಕೆ ಬಿಡಬೇಕು. ಅದು ಆರೋ ತನಕ ನಾವು ಮಿಕ್ಸರ್ ಜಾರಿಗೆ ಒಂದು ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ನೀವು ಕ್ವಾಂಟಿಟಿಯನ್ನು ನೋಡಿಕೊಂಡು ತಗೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಏನು ನಾವು ಹುರಿದಿಟ್ಟಿದ್ದೀವಲ್ಲ, ಇದು ಒಂದು 10 ನಿಮಿಷಗಳ ಕಾಲ ಆಗಿದೆ, ಇದು ಚೆನ್ನಾಗಿ ತಣದಿದೆ. ಇದನ್ನು ನಾವು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಪಾತ್ರೆಯಲ್ಲಿ ಹಸಿಯನ್ನು ಮಾಡ್ತೀರೋ ಆ ಪಾತ್ರೆಯಲ್ಲೇ ಈ ಹಾಗಲಕಾಯಿ ಹೋಳುಗಳನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೀವು ಈ ಹಸಿಯನ್ನು ಮುಂಚೆನೇ ಊಟದಕ್ಕಿಂತ ತುಂಬ ಬೆಳಿಗ್ಗೆ ಮಧ್ಯಾಹ್ನ ಊಟ ಮಾಡೋದು ಅಂತಂದರೆ ತುಂಬ ಮುಂಚೆನೇ ಮಾಡಿಟ್ಕೊಂಡ್ರೆ ಚೆನ್ನಾಗಾಗಲ್ಲ. ನೀವು ಈ ಥರ ಹುರಿದ್ಬಿಟ್ಟು ಉಪ್ಪನ್ನು ಒಂದು ಹಾಕಿಬಿಟ್ಟು ಹಾಗೆ ಇಟ್ಕೊಳ್ಳಿ. ಊಟಕ್ಕೆ ಬರೋ ಟೈಮಿಗೆ ನೀವು ಈ ಥರ ಕಾಯಿ ತುರಿ ಮತ್ತು ಮೊಸರನ್ನು ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ತುಂಬಾ ಮುಂಚೆ ಮಾಡಿಟ್ಬಿಟ್ರೆ ಆ ಹಾಗಲಕಾಯಿ ಕ್ರಿಸ್ಪಿಯಾಗಿರೋದೆಲ್ಲ ಮೆತ್ತಾಗಿಬಿಡತ್ತೆ. ನೋಡಿ, ನಾನೀಗ ರುಬ್ಬಿರುವಂಥ ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ತುಂಬ ತೆಳುವಾಗಿ ಆದರೆ ಚೆನ್ನಾಗಾಗಲ್ಲ. ನಿಮ್ಮ ಹದವನ್ನು ನೋಡಿಕೊಂಡು ಇದು ಸ್ವಲ್ಪ ದಪ್ಪವಾಗಿದ್ದರೆ, ಮೊಸರು ಬಜ್ಜಿ ಆಗಿರೋದ್ರಿಂದ ಸ್ವಲ್ಪ ದಪ್ಪವಾಗಿದ್ದರೆ ಚೆನ್ನಾಗಾಗತ್ತೆ. ನಂತರ ಇಲ್ಲಿ ನಾನು 2 ಹುಟ್ಟು ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಮೊಸರಾದರೆ ಚೆನ್ನಾಗಾಗತ್ತೆ. ನೋಡಿ, ಹಾಗಲಕಾಯಿ ಮೊಸರು ಬಜ್ಜಿ ರೆಡಿ ಆಯಿತು. ನಾವು ಇದನ್ನು ಹಸಿ ಅಂತ ಕರಿತೀವಿ, ಮೊಸರು ಬಜ್ಜಿ ಅಂತಲೂ ಕರಿಬಹುದು. ರುಚಿಯಾಗಿರುವಂಥ ಹಾಗಲಕಾಯಿ ಮೊಸರು ಬಜ್ಜಿ ರೆಡಿ ಆಯಿತು. ಅನ್ನದ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಾಗತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಿಗೆ ನನ್ನ ವಿಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.